ಅಬ್ಬಬ್ಬಾ, ಉರಿಸಿಂಗಿ, ಒಳ್ಳೆ ಬ್ಯಾಡ್ಗಿ ಮೆಣಸಿನ್ಕಾಯಿ ಥರ ಆಡ್ತೀಯಲ್ಲ. ನಾನು ಹೇಳೋದು ಕೇಳು. ಸುಮ್ಮನೆ ಫೋನ್ ಮಾಡಿ ಹೀಗೆ ಬೈದರೆ ನಾನು ಏನು ಅನ್ಕೋಬೇಕು? ನೀನು ಊರಿಗೆ ಹೊರಟಿದ್ಯಾ ತಾನೇ, ಹೋಗ್ಬಾ, ಆಮೇಲೆ ಸಿಕ್ಕಾಗ ಹೇಳ್ತೀನಿ, ಸಾವಧಾನವಾಗಿ ಹೇಳಿದನು ಹವಿಶ್. ನೋ ನೋ, ನನಗೀಗಲೇ ಗೊತ್ತಾಗಬೇಕು ನೀನು ಯಾಕೆ ಊರಿಗೆ ಹೋಗ್ತಿಲ್ಲ ಅಂತ. ನೋಡೋಕೆ ಅಮಾಯಕನ ಥರ ಕಾಣ್ತಿರ್ತೀಯ ಅಂತ ಅಂದ್ಕೊಂಡ್ರೆ ನಾನು ಊರಿಂದ ಬರೋದ್ರೊಳಗೆ ಶಾಂತಿಗೆ ವಾಂತಿ ಮಾಡಿಸ್ಬಿಟ್ಟಿರ್ತೀಯ ಅಷ್ಟೆ. ಹೇಳು, ಯಾವಳವಳು ಶಾಂತಿ? ಹಲ್ಲು ಮಸೆಯುತ್ತಾ ಕೇಳಿದಳು ವಿನೀಶಾ. ಅಯ್ಯೋ ದೇವ್ರೆ, ಶಾಂತಿ ಅಂದರೆ ಮನಃಶಾಂತಿ ಕಣೆ ಸೊಟ್ಮೂತಿಯವಳೆ. ನನ್ನ ಏನು ಅಂದ್ಕೊಂಡಿದ್ಯಾ ನೀನು? ಸಿಕ್ ಸಿಕ್ ಹುಡುಗಿರ ಜೊತೆಗೆಲ್ಲ ಚೆಲ್ಲೋಟ ಆಡೋ ಹುಡುಗ ಅಂದ್ಕೊಂಡಿದ್ಯಾ? ನೆಮ್ಮದಿ ಹುಡುಕಿ ಇಲ್ಲೇ ಹೋಗಿ ಬರ್ತೀನಿ ಅಷ್ಟೆ, ಯಾವ ಹುಡುಗಿ ಹತ್ರನೂ ಅಲ್ಲ, ಒತ್ತಿ ಹೇಳಿದನು ಹವಿ. ಹಾಗೇಳು ಮತ್ತೆ, ಗೋರಿಲ್ಲ ಮುಖದವನೇ, ನಿನ್ನ ಮುಖಕ್ಕೆ ಯಾವ ಹುಡುಗಿ ಬೀಳ್ತಾಳೆ? ನಾನು ಫ್ರೆಂಡ್ ಆಗಿರೋದೇ ಹೆಚ್ಚು. ಆಹಾ, ಆಸೆ ನೋಡು ಅಪ್ಪಣ್ಣ. ಶಾಂತಿ ಕೀರ್ತಿ ಅಂತ ಡೌ ಮಾಡೋ ಬದಲು ನೆಟ್ಟಗೆ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಬೋದು ತಾನೇ, ಸರಸದಿ ಗದರಿದಳು ವಿನಿ. ಯಾರಿಗೆ ಹೇಳ್ತಿದ್ಯಾ ಗೊರಿಲ್ಲಾ ಮೂತಿ ಅಂತ? ಎಷ್ಟು ಹುಡುಗಿರು ನನ್ನ ಹಿಂದೆ ಬಿದ್ದಿದ್ರು ಗೊತ್ತಾ ನಿನಗೆ? ನಮ್ಮ ಸ್ಟೈಲ್ಗೆ ಫಿದಾ ಆದವರೇ ಇಲ್ಲ ಗೊತ್ತಾ? ಆಮೇಲೆ ಇಲ್ಲೇ ಹೋಗಿ ಬರ್ತೀನಿ ಸುತ್ತಾಡಲು, ಎಲ್ಲಿಗೆ ಅಂತ ಕೇಳಬೇಡ. ನಾನು ಹೇಳಿದರೆ ನೀನು ಮತ್ತೆ ಬೇಡ ಅದು ಇದು ಅಂತ ರಾಗ ಎಳಿತೀಯ, ತಿರುಗಿಸಿ ಹೇಳಿದನು ಹವಿಶ್. ಲೋ, ನೀನೇನು ದೊಡ್ಡ ಸುಂದ್ರ, ನಿನಗಾಗಿ ಯಾರೋ ಸುಂದ್ರಿ ಕಾಯ್ತಿರ್ತಾಳೆ ಅಂತ ಸುಮ್ಮನೆ ಪುಂಗ್ಬೇಡ. ಇಲ್ಲೇ ಮದ್ವಾಕ್ಷಿಪುರ ಸುತ್ತಾಡ್ತೀಯ, ಆ ನಿನ್ನ ರೂಮ್ಮೇಟ್ ಕಮಂಗಿನ ಕರ್ಕೊಂಡು ಅಷ್ಟೇ ತಾನೇ? ನಿನ್ನ ರೇಂಜಿಗಿರೋದು ನಾನೊಬ್ಬಳೇ ಹುಡುಗಿರಲ್ಲಿ ಫ್ರೆಂಡ್ ಅಂತ ನಂಗೆ ಗೊತ್ತು, ಅಣಕವಾಡಿದಳು ವಿನಿ. ಬರೀ ಫ್ರೆಂಡ್ ಅಷ್ಟೇನಾ? ಹವಿಯ ಮಾತು ಮಧುರವಾಗಿತ್ತು. ಅವಳಿಂದ ಪ್ರೀತಿಯ ಉತ್ತರದ ನಿರೀಕ್ಷೆಯಲ್ಲಿದ್ದ ಹವಿಶ್. ಹಾಂ, ಏನೆಂದೆ? ತನಗೆ ಕೇಳಿದರೂ ಅವನೇ ಮೊದಲು ಬಾಯಿ ಬಿಡಲಿ ಎಂಬ ಹಠ ಇವಳದ್ದು. ಏನಿಲ್ಲ ಬಿಡು, ನನ್ನ ಫ್ರೆಂಡ್ ಹೆಸರು ಏಕಾಂತ್. ನೀನು ಅದನ್ನ ಏಕಾಂಗಿ ಅಂತ ಮಾಡಿಕೊಂಡು ಆಮೇಲೆ ಅವನ್ನ ಕಮಂಗಿ ಅಂತ ಕೂಗ್ತಿದೀಯ. ಇದೇನಾದರೂ ಅವನಿಗೆ ಗೊತ್ತಾದರೆ ಪಾಪ ಫೀಲ್ ಆಗ್ತಾನೆ. ಸ್ವಲ್ಪ ರೆಸ್ಪೆಕ್ಟ್ ಕೊಡು. ನಾನು ಮಾರನ್ಕೋಟೆಯ ಒಳಭಾಗದಲ್ಲಿರುವ ನಿಧಿವನಕ್ಕೆ ಹೋಗುವ ಪ್ಲ್ಯಾನ್ ಇದೆ. ಸುಮ್ಮನೆ ನೀನು ಕೂ ಕೂ ಕೀ ಕೀ ಅನ್ಬೇಡ, ನನಗೇನೂ ಆಗಲ್ಲ. ಕಾಡಂದರೆ ನನಗಿಷ್ಟ, ಹೋಗಿ ಬರ್ತೀನಿ, ಧೈರ್ಯದಿಂದ ನುಡಿದನು ಹವಿಶ್.
ಅವನ ಮಾತುಗಳನ್ನು ಆಲಿಸುತ್ತಲೇ ಗಾಬರಿಯಿಂದ ತುಟಿ ಬಿಚ್ಚಿದ ವಿನಿಯು, ಬೇಡ ಬೇಡ ಹವಿ, ಪ್ಲೀಸ್ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬೇಡ. ಅಲ್ಲಿ ಹುಲಿ, ಚಿರತೆ, ಆನೆ ಎಷ್ಟೊಂದು ಪ್ರಾಣಿಗಳಿವೆ. ಅದ್ರ ಜೊತೆಗೆ ಕೋಟೆ ಮಧ್ಯಭಾಗದಲ್ಲಿ ಕಾಡು ಜನರು ವಾಸ ಆಗಿರ್ತಾರಂತೆ. ಅವರು ಮನುಷ್ಯರ ರಕ್ತವನ್ನು ಕುಡಿತಾರೆ ಅಂತಲೂ ಕೇಳಿದ್ದೀನಿ. So please don't do like this adventure, ಬುದ್ಧಿ ಹೇಳಿದಳು ವಿನೀಶಾ. ನೀನೇನೆ ವಿನಿ, ಒಳ್ಳೆ ಚಿಕ್ಕ ಮಕ್ಳ ಥರ ಹೆದರ್ತಾ ಇದೆಯಾ? ನಾನು ಚಿಕ್ಕೋನಿಂದಾಗಿಂದನೂ ಪ್ರಾಣಿಗಳ ಚಲನವಲನ ಹಾವಭಾವಗಳ ಬಗ್ಗೆ ಅಧ್ಯಯನ ಮಾಡಿದವನು. ಯಾವಾಗ ಅಪಾಯ ಬರುತ್ತದೆ, ಅದನ್ನು ಹೇಗೆ ಎದುರಿಸ್ಬೇಕು, ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ನಾನೇನು ಹತ್ತು ದಿನನೂ ಹೋಗಲ್ಲ, ಮೂರ್ನಾಲ್ಕು ದಿನ ಹೋಗಿ ಕ್ಯಾಂಪ್ ಹಾಕಿ ಉಳಿದ ನಂತರ ಬರ್ತೀನಿ, ಏನು ಹೆದರಬೇಡ, ಗೆಳತಿಗೆ ಧೈರ್ಯ ತುಂಬಲೆತ್ನಿಸಿದನು ಹವಿಶ್. ನಿಜವಾಗ್ಲೂ ಬೇಡ ಹವಿ, ಟೈಮ್ ಯಾವಾಗಲೂ ಒಂದೇ ಥರ ಇರಲ್ಲ. ಇದು ಮೊದಲೇ ದಟ್ಟವಾದ ಕಾಡು, ಆನೆಗಳ ಹಿಂಡು ಎದುರಾದರೆ ಏನು ಮಾಡ್ತೀಯ? ತೆಪ್ಪಗೆ ಊರಿನ ಕಡೆ ನಡಿ. ಹೌದು, ಯಾರ್ಯಾರು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ? ಆ ಏಕಾಂತನೂ ಬರ್ತಾನ? ಎಷ್ಟೊತ್ತಿಗೆ ಹೊರಡೋದು? ಒಂದೇ ಸಮನೆ ಪ್ರಶ್ನಿಸಿದಳು ವಿನೀಶಾ. ನಾನು ಒಬ್ಬನೇ ಹೊರಡ್ತಾ ಇರೋದು, ಏಕಾಂತ್ ಬರ್ತಿಲ್ಲ. ಬೆಳಿಗ್ಗೆ ಶಾರ್ಪ್ ಐದು ಗಂಟೆಗೆ ನನ್ನ ಗಾಡಿ ತೊಗೊಂಡು ಹೋಗ್ತೀನಿ. ಈ ಕುಮ್ಕಿ ಕಿಂಗ್ ಜೊತೆಗಿದ್ರೆ ಯಾವುದೇ ಭಯ ಇಲ್ಲ. ನೂರಾನೆ ಬಲ ಬಂದಂತೆ ನನಗೆ. ಅದರಲ್ಲಿ ಆ್ಯಕ್ಸ್ ಬ್ಲೇಡು, ನೈಫು, ಬೆಂಕಿ ಹೊತ್ಸೋಕ್ಕೆ ಆರ್ಸೋಕ್ಕೆ ಬೇಕಾದ ಎಲ್ಲ ಉಪಕರಣಗಳು, ಹಾಗೇ ಎಂಥ ದಾರಿಯಲ್ಲಾದರೂ ಪಂಚರ್ ಆಗದಂಥ ಟೈರ್ ಇದೆ. ಎಂತಹ ಗುಡ್ಡ ಪ್ರದೇಶವಾದರೂ ಸಲೀಸಾಗಿ ಹತ್ತುತ್ತಾನೆ ನನ್ನ ಭೀಮ. ತನ್ನ ಬೈಕಿನ ಬಗ್ಗೆ ಇದ್ದ ನಂಬಿಕೆಯನ್ನು ವ್ಯಕ್ತಪಡಿಸಿದ ಹವಿಶ್. ಓ ಓಕೆ, ಅದೇನು ಕುಮ್ಕಿ ಕಿಂಗ್ ಅಂದರೆ? ನಿನ್ನ ಗಾಡಿಗೆ ಭೀಮ ಅಂತ ಹೆಸರಿಟ್ಟಿದ್ಯಾ, ಓಕೆ. ಕುಮ್ಕಿ ಕಿಂಗ್ ಅಂದ್ರೇನು? ನಯವಾಗಿ ಪ್ರಶ್ನಿಸಿದಳು ವಿನೀಶಾ. ಕುಮ್ಕಿ ಅಂದರೆ ತರಬೇತಿ ಹೊಂದಿದ ಸಾಕಾನೆ ಅಂತ ಅರ್ಥ. ಕಾಡಿನಲ್ಲಿ ಎಂಥದ್ದೇ ಬಲಶಾಲಿ ಆನೆ ಬಂದರೂ ಅದನ್ನು ಕುಮ್ಕಿ ಆನೆಗಳು ಸೋಲಿಸಿ ತಮ್ಮ ವಶಕ್ಕೆ ಪಡೆದುಕೊಳ್ಳುತ್ತವೆ. ಇದೆಲ್ಲ ನಮ್ಮಂಥ ವನ್ಯಪ್ರೇಮಿಗಳಿಗೆ ಗೊತ್ತಿರುವ ಪದ. ನೀನೇನು ಯೋಚನೆ ಮಾಡಬೇಡ, ನೆಮ್ಮದಿಯಿಂದ ನಿದ್ರೆ ಮಾಡು. ಊರಿಂದ ಬಂದ ನಂತರ ನೋಡುವ ಎಂದವನೇ ಸಮಾಧಾನಪಡಿಸಿ ಕರೆ ತುಂಡರಿಸಿದ. ವಿನಿಯ ಮನದಲ್ಲಿ ಹಲವಾರು ಪ್ರಶ್ನೆಗಳು ಓಡುತ್ತಿದ್ದವು. ಅವಳೊಂದು ಗಟ್ಟಿ ನಿರ್ಧಾರ ಮಾಡಿದಳು. ತನ್ನಕ್ಕ ಉಮಳಿಗೆ ಕರೆ ಮಾಡಿ ತಾನು ರಜಕ್ಕೆ ಗೆಳತಿಯ ಊರಿಗೆ ಮೂರು ದಿನ ಹೋಗಿ ಆನಂತರ ಹಾಸ್ಟೆಲ್ಗೆ ಬರುವುದಾಗಿ ತಿಳಿಸಿದಳು. ಮನೆಯವರು ಆಕ್ಷೇಪ ಒಡ್ಡದಿದ್ದರೂ ಎಚ್ಚರಿಕೆಯಿಂದ ಇರಲು ತಿಳಿಸಿದರು.
ತನ್ನ ಬ್ಯಾಗನ್ನು ತೆಗೆದು ಸೈಡಿನಲ್ಲಿಟ್ಟ ವಿನಿಯು ಬೇಸರದಿಂದ ಕುಳಿತಳು. ಇವಳ ಬೇಸರದ ಕಾರಣ ಧ್ವನಿಯ ಗಮನಕ್ಕೆ ಬಂದಿತು. ಆಕರ್ಷ ಮತ್ತು ಧ್ವನಿ ಇಬ್ಬರೂ ಕೂಡ ತಮಗಾಗಿ ತಂದಿಟ್ಟುಕೊಂಡಿದ್ದ ಐದೈದು ನೂಡಲ್ಸ್ ಪ್ಯಾಕ್ಗಳನ್ನು ಇವಳಿಗೇ ಕೊಟ್ಟರು. ವಿನಿಯ ಮುಖಕಮಲ ಹೂವಿನಂತೆ ಅರಳಿತು. ಯಾವುದಕ್ಕೂ ಇರಲಿ ಎಂದು ತನ್ನ ಬಳಿ ಇದ್ದ ಮೂರು ಇನ್ಸ್ಟಂಟ್ ಉಪ್ಪಿಟ್ಟಿನ ಪ್ಯಾಕ್ ಹಾಗೂ ಒಂದಷ್ಟು ಚಿಪ್ಸ್ಗಳನ್ನು ಬ್ಯಾಗೊಂದಕ್ಕೆ ತುಂಬಿಕೊಂಡಳು. ಅದರಲ್ಲಿಯೇ ಬ್ರಷ್, ಸೋಪ್ ಮತ್ತು ಎರಡ್ಮೂರು ಜೊತೆ ಬಟ್ಟೆಯನ್ನೂ ಸಹ ಇಟ್ಟುಕೊಂಡಳು. ರಾತ್ರಿ ಕತ್ತಲಲ್ಲಿ ಕಳೆಯುವುದು ಕಷ್ಟ ಎಂದು ಬೆಳಕಿನ ಚಾರ್ಜಬಲ್ ದೀಪವನ್ನು ಸಹ ಬ್ಯಾಗಿಗೆ ತುರುಕಿಕೊಂಡಳು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಲಾರಾಂ ಇಟ್ಟು ಮಗ್ಗಲು ಬದಲಿಸಿ ಮಲಗಿದಳು ವಿನೀಶಾ. ಬೆಳಗಾಗುತ್ತಲೇ ಬೇಗ ಬೇಗ ಸ್ನಾನ ಮಾಡಿ ತನ್ನ ರೈನ್ ಕೋಟ್ ರೀತಿಯ ಉಡುಪನ್ನು ಧರಿಸಿ ಬ್ಯಾಗನ್ನು ಹೆಗಲಿಗೇರಿಸಿ ಹುಡುಗರ ಹಾಸ್ಟೆಲ್ ಮುಂದೆ ಹೋಗಿ ನಿಂತಳು. ಸಮಯ ಅದಾಗಲೇ ನಾಲ್ಕು ಐವತ್ತು ದಾಟಿತ್ತು. ಹವಿಯು ಹಾಸ್ಟೆಲ್ನಿಂದ ಗಾಡಿಯನ್ನು ಹೊರತಂದನು. ಅದನ್ನು ನೋಡಿದ ವಿನಿಗೆ ಆಶ್ಚರ್ಯವೂ ಬೇಸರವೂ ಆಯಿತು. ಅವನ ಹಿಂಬದಿ ಸೀಟಿಗೆ ಕ್ಯಾಂಪ್ ಹಾಕಲು ಬೇಕಾದ ವಸ್ತುಗಳನ್ನು ಒಟ್ಟುಗೂಡಿಸಿ ದೊಡ್ಡ ಬ್ಯಾಗ್ ರೆಡಿ ಮಾಡಿ ಕಟ್ಟಿದ್ದನು. ಒಂಟಿಯಾಗಿ ತೆರಳುವುದು ಎಂದು ಮೊದಲೇ ನಿಶ್ಚಯಿಸಿದ್ದರಿಂದ ತನ್ನ ಅನುಕೂಲಕ್ಕೆ ತಕ್ಕಂತೆ ರೆಡಿ ಮಾಡಿಕೊಂಡಿದ್ದನು. ಮಳ್ಳಿಯಂತೆ ಹೆಜ್ಜೆ ಹಾಕುತ್ತಾ ಅವನ ಮುಂದೆ ಹೋಗಿ ನಿಂತಳು ವಿನೀಶಾ. ಇವಳನ್ನು ಕಂಡಾಕ್ಷಣ ಅವನು ಸಹಜವಾಗಿ, ಓ ಏನೇ ಒಳ್ಳೆ ಆಲೂ ಬೋಂಡ ರೆಡಿ ಆದಂಗೆ ಆಗಿದೆಯಾ, ಮಾರ್ನಿಂಗ್ ಟ್ರೈನ್ ಬುಕ್ ಮಾಡಿದ್ಯಾ, ಎಷ್ಟೊತ್ತಿಗೆ ಗಾಡಿ, ನಾನು ಹೊರಟೆ ಈಗ ಎಂಬುದಾಗಿ ಹೇಳಿ ಗಾಡಿ ಹತ್ತಲು ಮುಂದಾದನು. ಅದು ಅದು ಹವಿ, ನಾನು ಏನೋ ಹೇಳಿದರೆ ನೀನು ಬೈಬಾರ್ದು ಪೀಠಿಕೆ ಪ್ರಾರಂಭಿಸಿದಳು ವಿನೀಶಾ. ಏನು ಅದು ಅದು ಅಂತ ತೊದಲ್ತಿದೀಯಾ? ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಹಾಕು ಅಂತ ಮಾತ್ರ ಹೇಳಬೇಡ, ನನಗೆ ಟೈಮ್ ಆಗಿದೆ. ಬೇಕಿದ್ದರೆ ಇಲ್ಲೇ ಇರು, ಆಟೋ ತಗೊಂಡು ಬರ್ತೀನಿ. ಬೆಳಕಾದಷ್ಟು ಫಾರೆಸ್ಟ್ ಗಾರ್ಡ್ಸ್ ಓಡಾಡ್ತಿರ್ತಾರೆ, ಒಳಗೆ ಎಂಟ್ರಿ ಆಗೋದು ಕಷ್ಟ ಆಗುತ್ತೆ ಸಹಜವಾಗಿ ಹೇಳಿದನು ಹವಿ. ಅದು ಅದು ತಡವರಿಸಿದಳು ವಿನಿ. ಗುದ್ಬಿಡ್ತೀನಿ, ಅದು ಅದು ಅಂತೆ, ಅದು ಏನೇ ಬೇಗ ಹೇಳು ಗದರಿದನು ಹವಿಶ್. ನಾನು ಊರಿಗೆ ಹೋಗ್ತಿಲ್ಲ, ನಿನ್ನ ಜೊತೆಗೆ ಬರ್ತಿದ್ದೀನಿ, ನೋಡಿಲಿ ನೂಡಲ್ಸ್ ಪ್ಯಾಕ್ಸ್ ತಂದಿದ್ದೀನಿ ಒಮ್ಮೆಲೆ ಹೇಳಿದಳು ವಿನೀಶಾ. ನನ್ನ ಜೊತೆಗೆ ನೀನು? ನಾನೇನು ಅಮ್ಯೂಸ್ಮೆಂಟ್ ಪಾರ್ಕು, ಪಿಕ್ನಿಕ್ಕು, ಟ್ರಿಪ್ಪು ಹೋಗ್ತಿದ್ದೀನಿ ಅಂದ್ಕೊಂಡ್ಯಾ? ನಾನು ಹೋಗ್ತಿರೋದು ಕಾಡಿಗೆ. ಚೂರು ಹೆಚ್ಚು ಕಮ್ಮಿ ಆದರೆ ಜೀವನೇ ಹೋಗ್ಬಿಡುತ್ತೆ. ನೂಡಲ್ಸ್ ಅಂತೆ ನೂಡಲ್ಸ್, ಅದನ್ನೇನು ಹುಲಿಗೆ ಹಾಕ್ತೀಯಾ? ಎಲ್ಲಿರ್ತೀಯಾ? ಒಬ್ಬ ಹುಡುಗನ ಜೊತೆಗೆ ಕಾಡಿಗೆ ಹೋಗಿದ್ದೆ ಅಂತ ಹೇಳೋಕ್ಕಾಗುತ್ತಾ ಯಾರಿಗಾದರೂ? ಈ ವಿಚಾರ ಯಾರಿಗಾದ್ರೂ ಗೊತ್ತಾದರೆ ಏನು ಅನ್ಕೊತಾರೆ? ನಿನಗೆಲ್ಲೋ ಸ್ಕ್ರೂ ಲೂಸ್ ಆಗಿರಬೇಕು.
ಕಾಡಿಗೆ ಹೋಗೋದು ಅಂದರೆ ಜಾಲಿ ಟ್ರಿಪ್ ಅಲ್ಲ. ಹೋಗು, ಹಾಸ್ಟೆಲ್ಗೆ ಹೋಗಿ ಮಲ್ಕೊಂಡಿದ್ದು ಮಧ್ಯಾಹ್ನ ಊರಿಗೆ ಹೋಗು, ಕೋಪದಿಂದ ಗದರಿದನು ಹವಿಶ್. ಅವನ ಮಾತುಗಳನ್ನು ಕೇಳಿ ಓ ಎಂದು ಅಳಲಾರಂಭಿಸಿದಳು ವಿನಿ. ಕಾಡಿನ ವಾತಾವರಣದ ಬಗ್ಗೆ ಕಿಂಚಿತ್ತೂ ಅನುಭವವಿಲ್ಲದ ವಿನಿಗೆ ಏನು ಮಾಡಬೇಕೆಂದು ತೋಚದೆ ಕಣ್ಣೀರು ಹೊರಬಂದಿತು. ಹೂವಿನಂಥ ಮುಖದ ಹುಡುಗಿ ತನ್ನ ಕಣ್ಮುಂದೆ ಅಳುತ್ತಿರುವುದನ್ನು ಕಂಡ ಹವಿಯ ಮನಸ್ಸು ಕರಗಿತು. ಏನು ಮಾಡಬೇಕೆಂದು ತೋಚದಿದ್ದರೂ ಇವಳನ್ನೂ ಕರೆದುಕೊಂಡು ಹೋಗುವುದಾಗಿ ಮಾತುಕೊಟ್ಟನು. ತೀರಾ ಬೇಡವೆನಿಸಿದ ಕೆಲವು ವಸ್ತುಗಳನ್ನು ತೆಗೆದು ಆ ಬ್ಯಾಗನ್ನು ಹೆಗಲಿಗೇರಿಸಿ ಕುಳಿತುಕೊಳ್ಳಲು ಹೇಳಿದನು ಹವಿಶ್. ಬೇಡ ಬಿಡು, ನಾನು ಬರಲ್ಲ. ಆ ಕತ್ತಿಯೆಲ್ಲ ಇಲ್ಲೇ ಬಿಟ್ಟು ಹೋದರೆ ಅಕಸ್ಮಾತ್ ಹುಲಿ ಬಂದರೆ ಏನು ಮಾಡೋದು? ನನ್ನಿಂದ ನಿನಗೂ ತೊಂದರೆ ಆಗುತ್ತೆ. ನಾನು ಯಾರಿಗೂ ಬೇಕಾಗಿಲ್ಲ, ನಾನು ಹೋಗ್ತೀನಿ ಬಿಡು. ಕಣ್ಣಿನಿಂದ ಗಂಗಾ ಕಾವೇರಿ ಹೊರಬಂದಿತು. ಬಾ ಬಾ, ಹುಲಿ ಬಂದರೆ ಕೂಕೂ ಅಂತ ಹಾಡುವಂತೆ. ನಿನ್ನ ಹಾಡಿಗಿಂತ ಹರಿತವಾದ ಕತ್ತಿ ಯಾವುದಿದೆ ಹೇಳು? ಬಾ, ಹೇಗೋ ಒಂದು ಪಾಟ್ ಪಟ್ರಾಯ್ತು. ಈಗಲೂ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ನನಗೆ ಮನಸ್ಸಿಲ್ಲ. ಛೇ, ಇರಲಿ ಬಿಡು, ಬಾ ಬೇಗ ಕೂರು, ಹೊರಡೋಣ, ಬೆಳಕಾದರೆ ಕಷ್ಟ ಎಂದವನೇ ವಿನಿಯನ್ನು ಕೂರಿಸಿಕೊಂಡು ಬೈಕನ್ನೇರಿ ಕಾಡಿನೆಡೆ ಹೊರಟನು ಹವಿಶ್. ಬೆಳಕು ಮೂಡುವುದರೊಳಗೆ ತಾನಂದುಕೊಂಡಂತೆ ಮಾರನಕೋಟೆ ಅರಣ್ಯದೊಳಗೆ ಇಬ್ಬರೂ ಗಾಡಿಯಲ್ಲಿ ನುಗ್ಗಿದರು. ಕಾಡಿನ ವಾತಾವರಣ ಹೆಜ್ಜೆ ಹೆಜ್ಜೆಗೂ ಅಪಾಯದ ಮುನ್ಸೂಚನೆ ನೀಡುವಂತಿತ್ತು. ಭಯದಿಂದ ಒಂದೆಡೆ ಗಾಡಿ ನಿಲ್ಲಿಸಿ ತನ್ನ ಕ್ಯಾಮರಾವನ್ನು ತೆರೆದು ಫೋಟೋಗಳನ್ನು ತೆಗೆದನು ಹವಿಶ್. ಸುತ್ತಮುತ್ತಲ ಪ್ರದೇಶದ ಪರಿಶೀಲನೆ ಮಾಡಿ ರಾತ್ರಿ ಉಳಿದುಕೊಳ್ಳಲು ಎಲ್ಲಿ ಟೆಂಟ್ ನಿರ್ಮಿಸಬೇಕೆಂದು ಆಲೋಚಿಸತೊಡಗಿದನು. ಹವಿಶ್ಗೆ ಕಾಡಿನ ಬಗ್ಗೆ ಕಿಂಚಿತ್ತಾದರೂ ಮಾಹಿತಿ ಇದೆ. ಆದರೆ ವಿನಿಶಾ ಕತೆ ಏನು? ಕಾಡಿನಲ್ಲಿ ಈ ರಾತ್ರಿ ಇಬ್ಬರೂ ಸುರಕ್ಷಿತವಾಗಿರುವರೇ? ಮನೆಯಲ್ಲಿ ಸುಳ್ಳು ಹೇಳಿ ಹೋದ ವಿಚಾರ ವಿನಿ ಕುಟುಂಬಕ್ಕೆ ತಿಳಿಯುವುದೇ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.